A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸಾಹಿತ್ಯ ಸಮ್ಮೇಳನದಲ್ಲಿ ವಿಕಲಚೇತನ ಸಾಹಿತಿ ಮುತ್ತು ಕನ್ನಡ ಭಾಷೆಗೆ ಮೆರುಗು ನೀಡಿದರು. ದೇವರಹಿಪ್ಪರಗಿ ತಾಲೂಕಿನ ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನದ ನಡೆದ ಮೆರವಣಿಗೆಯಲ್ಲಿ ತಾಲೂಕಿನ ಹುಣಸಾಳ ಗ್ರಾಮದ ಸಾಹಿತಿ, ಬರಹಗಾರ ಹಾಗೂ ವಿಕಲಚೇತನ ಮುತ್ತು ಕುಂಟೋಜಿಯವರು ತಮ್ಮ ತ್ರಿಚಕ್ರಕ್ಕೆ ಕನ್ನಡ ಬಾವುಟವನ್ನ ಕಟ್ಟಿ ತ್ರಿಚಕ್ರ ವಾಹನಕ್ಕೆ ಸುಂದರವಾಗಿ ಅಲಂಕರಿಸಿ ಮೆರವಣಿಗೆಯಲ್ಲಿ ಗಮನ ಸೆಳೆದರು. ಮುತ್ತು ಕುಂಟೋಜಿ ಅವರು ದೇವರಹಿಪ್ಪರಗಿ ತಾಲೂಕಿನ ಮಕ್ಕಳ ಸಾಹಿತ್ಯ ಪರಿಷತ್ತು ಘಟಕದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುವ ಮೂಲಕ ಸಾಹಿತ್ಯದ ಅಭಿರುಚಿ ಎಲ್ಲೆಡೆ ಬೆಳೆಸಿದ್ದಾರೆ ಎಂದು ಸಿಂದಗಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಘಟಕದ ನಿಕಟ ಪೂರ್ವ ಗೌರವ ಕಾರ್ಯದರ್ಶಿ, ಮಕ್ಕಳ ಸಾಹಿತಿ ಬಸವರಾಜ ಅಗಸರ್ ಅವರು ಮುತ್ತು ಕುಂಟೋಜಿ ಅವರಿಗೆ ಅಭಿನಂದಿಸಿದರು.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ ಎನ್ನುವಂತ ಸಮ್ಮೇಳನಾಧ್ಯಕ್ಷರ ಮೆರವಣಿಗೆ ಪ್ರಾರಂಭ ಆಗ್ತಾ ಇದೆ. ಸಮ್ಮೇಳನಾಧ್ಯಕ್ಷ.
ಅವನ ಕೈಯಿಂದ ಉಂಡಂತ ಬಿಸಿ ಬಿಸಿಜೋಳದ ರೊಟ್ಟಿ, ಅಪ್ಪನ ಹೆಗಲ ಮೇಲೆ ಕುಂತು ನಡೆದಂಗ ಗಟ್ಟಿ. ಕವಿತೆ ಹೆಂಗಿರಬೇಕು? ಕವಿತೆ ಹೆಂಗಿರಬೇಕು ಅಂದ್ರೆ, ಕವಿತೆ ಎಂದರೆ ಕಬ್ಬು ನುರಿಸಿ ಕಾಯಿಸಿ ಕೊರೆದ ರುಚಿಯಾದ ಸಿಹಿ ಬೆಲ್ಲ. ಕಬ್ಬು ನುರಿಸಿ ಕಾಯಿಸಿ ಸಿಹಿಯಾದ ರುಚಿ ಬೆಲ್ಲ, ಗಂಧ ತೀಡಿ ಕಾಡಿಗೆ ಇಟ್ಟಿರುವ ಎಳೆಯ ಮಗುವಿನ ಗಲ್ಲ. ಕವಿತೆ ಹಂಗಿರಬೇಕು. ಕವಿತೆ ಹೆಂಗಿರಬೇಕು ಅಂದ್ರೆ ಎಳೆಯ ಮಗುವಿನ ಗಲ್ಲದಂತಿರಬೇಕು. ಕವಿತೆ ಎಂದರೆ ಹೆಂಗಿರಬೇಕು ಅಂದ್ರೆ ಹಕ್ಕಿಯು ಹುಲ್ಲು ತಂದು ಕಟ್ಟಿದ ಬೆಚ್ಚನೆಯ ಗೂಡು. ಕವಿತೆ ಎಂದರೆ ಹಕ್ಕಿ ಹುಲ್ಲು ತಂದು ಕಟ್ಟಿದ ಬೆಚ್ಚನೆಯ ಗೂಡು, ಕುವೆಂಪು ಬೇಂದ್ರೆ ಕಾರಂತರ ಹುಟ್ಟಿದ ಕರುನಾಡು. ಕವಿತೆ ಹೆಂಗಿರಬೇಕು ಅಂದ್ರೆ ಕವಿತೆ ಹಿಂಗಿರಬೇಕು. ಕವಿತೆ ಹೆಂಗಿರಬೇಕು ಅಂತಂದ್ರೆ ಬಿಸಿ ಜೋಳದ ರೊಟ್ಟಿಗೆ ಖಾರ ಬೆಳ್ಳುಳ್ಳಿ ಹಾಕಿ ಕುಟ್ಟಿದ ಮುಟುಗಿ. ಕವಿತೆ ಹಂಗಿರ್ಬೇಕು. ಕವಿತೆ ಎಂದರೆ ಬಿಸಿ ಜೋಳದ ರೊಟ್ಟಿ.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ.
Thank you.